ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ದೀಪನ ಚೆಕಪ್ ಮಾಡೋಕ್ಕೆ ಅಂತ ಡಾಕ್ಟ್ರು ಮನೆಗೆ ಬಂದಿರ್ತಾರೆ. ಆದರೆ ಸಿದ್ದು ನಾನು ತೋರಿಸ್ಕೋಬೇಕು, ನನಗೇನೋ ತೊಂದರೆ ಇದೆ ಅಂತ ಚೆಕಪ್ ಮಾಡಿಸ್ಕೋತೀನಿ ಅಂತ ರೂಮಿಗೆ ಡಾಕ್ಟ್ರನ್ನ ಕರ್ಕೊಂಡು ಹೋಗಿರ್ತಾನೆ. ಆವಾಗ ಈ ಕಡೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನಾನು ಹೋಗಿ ಸಿದ್ದು ರೂಮಲ್ಲಿ ಏನಾಗ್ತಿದೆ ಅಂತ ನೋಡ್ಕೊ ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ತಾತ ಹೇಳ್ತಿರ್ತಾರೆ, ಬೇಡಮ್ಮ ಅಲ್ಲಿ ಡಾಕ್ಟ್ರು ಇದ್ದಾರೆ, ಅವ್ರ ಜೊತೆ ಅವನು ಮಾತಾಡ್ತಾನೆ, ನೀನು ಹೋಗಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಲ್ಲ ಸಿದ್ದುನ ಮದುವೆ ಆಗೋ ಹುಡುಗಿ ಇವಳು, ಇವಳು ಹೋದ್ರೆ ಏನಕ್ಕೆ ಬೇಡ ಅಂತ ಅಂತೀರಾ, ಅದೇ ಬೇರೆಯವರೆಲ್ಲ ಎಷ್ಟು ಕೇರ್ ಆದರೂ ಕೊಡ್ಬೋದು, ಅವಾಗ ಸುಮ್ಮನೆ ಇರ್ತೀರಾ, ಅವ್ರನ್ನೆಲ್ಲ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತೀರಾ ಅಲ್ವಾ ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ಅದಕ್ಕೆ ವಿಮಲ ಹೇಳ್ತಾ ಇರ್ತಾಳೆ, ಹಾಗಲ್ಲ ಅತ್ತೆ, ಗಂಡು ಮಕ್ಕಳಿಗೆ ಹಾಗೂ ನೋವು ತೊಂದರೆಗಳು ಕೆಲವರು ಗಂಡಸರು ಹೆಂಗಸರಿಗೆ ಗೊತ್ತಾಗಬಾರ್ದು ಅಂತ ಮೇಂಟೈನ್ ಮಾಡ್ತಾರೆ. ಹಾಗೆ ತಮ್ಮ ಹೆಂಗಸರಿಗೆ ಮಕ್ಕಳಿಗೆ ತಮ್ಮ ದುರ್ಬಲತೆ ಗೊತ್ತಾಗಬಾರ್ದು ಅಂತ ಈಗೆಲ್ಲ ಗಂಡಸರು ಮಾಡ್ಕೋತಾರೆ. ಗಂಡಸರಿಗೆ ಅತ್ತೆ ತನ್ನ ನೋವನ್ನೆಲ್ಲ ನುಂಗ್ಕೊಳ್ಳೋದೇ ಒಂದು ದೊಡ್ಡ ಹೆಮ್ಮೆಯ ವಿಷಯ ಅಂತ ಅನ್ಬೇಕಾದ್ರೆ ವಿಮಲನು ಸಹ ನಗಾಡ್ತಾ ಇರ್ತಾಳೆ. ಅದಕ್ಕೆ ಪುಟ್ಟ, ನಾವಲ್ಲಿ ಹೋಗೋದು ತಪ್ಪಾಗುತ್ತೆ, ಬರೋವರೆಗೂ ನಾವು ಇಲ್ಲೇ ಕಾಯೋಣ ಅಂತ ಜ್ಯೋತಿಕಾಗಿ ಹೇಳ್ತಿರ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಹೌದು ನಮ್ಮ ಸಿದ್ದುಗೆ ನೋವಿದೆ ಇಲ್ವೋ ನನಗಂತೂ ಗೊತ್ತಿಲ್ಲ
ಅಂತ ಯೋಚನೆ ಮಾಡಿಕೊಂಡು ಸಿದ್ದು ಬಗ್ಗೆ ನಿನ್ನೆ ಮಾತಾಡಿದೆ ನಾ ಯೋಚನೆ ಮಾಡ್ತಿರ್ತಾಳೆ. ಸಿದ್ದು ಹೇಳ್ತಾ ಇರ್ತಾನೆ, ನಾನಂತೂ ಖಂಡಿತ ಮದುವೆ ಆಗಲ್ಲ, ನನಗಂತೂ ಸದ್ಯಕ್ಕೆ ಮದುವೆ ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ನಿನಗೆಷ್ಟು ಟೈಮ್ ಕೊಡೋಣ, ಇನ್ಮೇಲೆ ಕೊಡೋಕ್ಕಾಗಲ್ಲ, ನೀನು ಮದುವೆ ಆಗಬೇಕು ಅಂತ ವಿಮಲನು ಹಠ ಮಾಡ್ತಾ ಇರ್ತಾಳೆ. ಅದನ್ನೆಲ್ಲ ನೆನಪಿಸ್ಕೊಂಡು ವಿಮಲ ಮನೆಯವರೆದುರು ಹೇಳ್ತಾ ಇರ್ತಾಳೆ, ಇತ್ತೀಚೆಗೆ ಸಿದ್ದು ತುಂಬ ಅಂದರೆ ತುಂಬ ಕೋಪ ಮಾಡ್ಕೋತಾನೆ ಅಂತ ಹೇಳ್ತಾ ಇರ್ತಾಳೆ.
ಇನ್ನೊಂದು ಕಡೆ ಈ ಕಡೆ ಸಿದ್ದು ಡಾಕ್ಟರ್ನ ಕರ್ಕೊಬಂದು ದೀಪು ಪುಟ್ಟನ ಚೆಕಪ್ ಮಾಡಿಸ್ತಿರ್ಬೇಕಾದ್ರೆ ಅವರು ಡೀಟೇಲ್ಸಾಗಿ ಚೆಕಪ್ ಮಾಡ್ತಾ ಇರ್ತಾರೆ. ಚೆಕಪ್ ಮಾಡ್ತಾ ಇರಬೇಕಾದ್ರೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನನ್ನ ಹೃದಯ ಬಡಿತ ಬಡ್ಕೋತಿದ್ಯಾ ಡಾಕ್ಟರ್ ಅಂದಾಗ ಹೂ ಪುಟ್ಟ ಅಂತ ಹೇಳ್ಬೇಕಾದ್ರೆ, ನೋಡಿ ಡಾಕ್ಟರ್ ನಮ್ಮ ಹೃದಯ ಬಡಿತ ಏನಾದರೂ ಬಡ್ಕೊಳ್ಳಿಲ್ಲ ಅಂತ ಅಂದರೆ ನಾವು ಸತ್ತೋಗ್ತೀವಂತೆ ಅಂತ ಅಂದಾಗ ಸಿದ್ದುಗೆ ಶಾಕ್ ಆಗಿಬಿಡುತ್ತೆ. ಹಾಗೆ ಶಾಕ್ ಆಗಿ ಬೈತಾ ಇರ್ತಾನೆ, ನೋಡು ಪುಟ್ಟ ಈ ರೀತಿ ಎಲ್ಲ ಮಾತಾಡ್ಬೇಡ ಆಯಿತಾ, ಬಿಡ್ತು ಅಂತ ಅನ್ನು ಅಂತ ಹೇಳ್ತಿರ್ಬೇಕಾದ್ರೆ ಡಾಕ್ಟ್ರು ಹೇಳ್ತಾ ಇರ್ತಾರೆ, ನೋಡು ದೀಪು ಪುಟ್ಟ, ನೀನು ಆಟಾಡಬೇಕಾದ್ರೆ ಅಥವಾ ಓಡಾಡಬೇಕಾದ್ರೆ ನಿನಗೇನಾದ್ರು ತಲೆ ಸುತ್ತುತ್ತಾ ಅಥವಾ ಬೇರೆ ಏನಾದರೂ ಸಿಂಪ್ಟಮ್ ಕಾಣುತ್ತಾ ಅಂತ ಕೇಳ್ತಾ ಇರ್ತಾರೆ. ಹಾಗೆ ಎದೆ ನೋವು ಬರೋದು ಅಥವಾ ಮೈಕೈ ನೋವು ಬರೋದು, ಭುಜ ನೋವು ಬರೋದು, ಆಟ ಆಡಬೇಕಾದ್ರೆ ಓಡಾಡಬೇಕಾದ್ರೆ ಈ ಥರ ನೋವೇನಾದರೂ ಬರುತ್ತಾ ಪುಟ್ಟ ಅನ್ಬೇಕಾದ್ರೆ ಮೈಕೈ ನೋವು ಬರಲ್ಲ, ಆದರೆ ತುಂಬ ಸುಸ್ತಾಗುತ್ತೆ ಡಾಕ್ಟರ್ ಅಂತ ಹೇಳ್ತಾ ಇರ್ತಾಳೆ. ಆದರೆ ಕೆಲವೊಂದು ಸಲ ತುಂಬ ತಲೆ ಸುತ್ತುತ್ತೆ, ನನಗೆ ತುಂಬ ಅಂದರೆ ತುಂಬ ಭಯ ಆಗುತ್ತೆ ಡಾಕ್ಟರ್, ನನಗೆ ಏನಾಗಿದೆ, ಏನಾದರೂ ಕಾಯಿಲೆ ಇದೆಯಾ ಅಂತ ಕೇಳಬೇಕಾದ್ರೆ, ಏನೂ ಇಲ್ಲ ಪುಟ್ಟ ಹೆದರ್ಕೋಬೇಡ, ನಿನಗೂ ಸ್ವಲ್ಪ ಕೆಲವು ಮೆಡಿಸನ್ನ ಬರ್ಕೊಡ್ತೀನಿ, ಅದನ್ನು ತಗೋ ಆಯಿತಾ, ತುಂಬ ಸ್ಟ್ರಾಂಗ್ ಆಗ್ತೀಯಾ ನೀನು, ಧೈರ್ಯವಾಗಿರುವಂಥ ಡಾಕ್ಟ್ರು ಧೈರ್ಯ ತುಂಬ್ತಾ ಇರ್ತಾರೆ. ಆಗ ಇನ್ನೊಂದು ಕಡೆ ಸಿದ್ದನು ಸಹ ಹೇಳ್ತಾ ಇರ್ತಾನೆ, ಡ್ಯಾನ್ಸ್ ಮಾಡಬೇಕಾದ್ರೆ ಅವತ್ತು ಬಿದ್ದೆಲ್ಲ ಪುಟ್ಟ, ಅದಕ್ಕೆ ತುಂಬ ಸುಸ್ತಾಗಿದೆಯಾ, ಮೆಡಿಸನ್ ತೊಗೊಂಡ್ಮೇಲೆ ಸ್ಟ್ರಾಂಗ್ ಆಗ್ತೀಯಾ, ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ಬೇಕಾದ್ರೆ ಡಾಕ್ಟ್ರು ಹೇಳ್ತಾ ಇರ್ತಾರೆ, ನಾನು ಮಾಡಿದ್ದೆಲ್ಲ ಚೆಕಪ್ ಮುಗ್ದೋಯ್ತು, ಹೋಗು ಪುಟ್ಟ ಹೊರಗಡೆ ಆಟಾಡು ಅಂದಾಗ, ಹ್ಞೂ ಪುಟ್ಟ ನೀನು ಹೋಗಿ ಆಟಾಡು ನಾನು ಬರ್ತೀನಿ ಅಂತ ಸಿದ್ದು ದೀಪನ ಕಳಿಸ್ಬಿಟ್ಟು ಈ ಕಡೆ ಡಾಕ್ಟರ್ ಜೊತೆ ಮಾತಾಡ್ತಾ ಇರ್ತಾನೆ. ಸಿದ್ಧಾರ್ಥ್ ಕೇಳ್ತಾ ಇರ್ತಾನೆ, ಡಾಕ್ಟರ್ ದೀಪು ಕಂಡೀಷನ್ ಹೇಗಿದೆ, ನೀವು ಹೇಗೆ ಹೇಳಿದ್ರು ಅದೇ ರೀತಿ ಆರೋಗ್ಯನ ನೋಡ್ಕೋತಾ ಇದ್ದೀವಿ, ನೀವು ಹೇಳಿದ ಮೆಡಿಸನ್ನು ಹಾಗೆ ಡಯಟ್ ಫುಡ್ ಎಲ್ಲ ಕೊಡ್ತಾ ಇದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಡಾಕ್ಟ್ರು ಹೇಳ್ತಾ ಇರ್ತಾರೆ, ನೋಡಿ ಸಿದ್ಧಾರ್ಥ್, ನಾನು ಮೆಡಿಸನ್ ಹೇಳಿರ್ಬೋದು ಅಥವಾ ಈ ಡಯಟ್ ಫುಡ್ನ ಫಾಲೋ ಮಾಡೋಕ್ಕೆ ಹೇಳಿರ್ಬೋದು, ಒಂದು ಹಂತದಲ್ಲಿ ಕಾಯಿಲೆನ ಕಂಟ್ರೋಲ್ ಮಾಡೋಕ್ಕೆ ಅಂತ ಹೇಳಿದ್ದೀನಿ.
ಕೆಲವೊಂದು ರೋಗಗಳು ಯಾವ ರೀತಿಯಿಂದ ಅಂದರೆ ಫಾಸ್ಟಾಗಿ ಡೆವಲಪ್ ಡೆವಲಪ್ ಆಗಿಬಿಡುತ್ತೆ, ಅವು ನಮ್ಮ ಮೆಡಿಸನ್ಗೂ ಮೀರಿದ್ದು ಹೆಚ್ಚು ಸಾಮರ್ಥ್ಯ ನಾವು ಹೊಂದಿರುತ್ತೆ ಅಂತ ಹೇಳ್ತಾ ಇರ್ತಾರೆ.
ಹಾಗಿರುವಾಗ ಫುಡ್ಡಲ್ಲಾಗಲಿ ಅಥವಾ ಮೆಡಿಸನ್ ಆಗಲಿ ಈ ರೋಗ ಕಂಟ್ರೋಲ್ ಆಗಲ್ಲ. ಸೊ ಆದಷ್ಟು ಬೇಗ ಮಗುಗೆ ನೀವು ಸರ್ಜರಿನ ಮಾಡಿಸ್ಲೇಬೇಕು ಅಂತ ಹೇಳಿದಾಗ ಶಾಕಾಗಿ ಸಿದ್ದು ಡಾಕ್ಟ್ರ್ ಮುಖನ ನೋಡ್ತಾ ಇರ್ತಾನೆ. ಡಾಕ್ಟರ್ ಏನು ಹೇಳ್ತಿದ್ದೀರಾ ಅಂತ ಅಂದಾಗ ಸರ್ಜರಿ ಮಾಡಿಸ್ಬೇಕು ಅಂತ ಹೇಳ್ತಾ ಇರ್ತಾರೆ. ಏನು ಡಾಕ್ಟರ್ ಈ ರೀತಿ ಹೇಳ್ತಿದ್ದೀರಾ, ಆ ಚಿಕ್ಕ ಮಗು ಸರ್ಜರಿನ ತಡ್ಕೊಳ್ಳುತ್ತಾ ಅಂತ ಶಾಕಾಗಿ ಸಿದ್ದು ಕೇಳ್ತಾ ಇದ್ದರೆ ಡಾಕ್ಟ್ರು ಹೇಳ್ತಾ ಇರ್ತಾರೆ, ಸರ್ಜರಿ ಮಾಡಿದರೂ ಸಹ ದೀಪ ಉಳಿಯೋದು ಕಷ್ಟ, ಅಂಥದ್ರಲ್ಲಿ ನೀವು ಆ ಸರ್ಜರಿ ನೋವಿನ ಬಗ್ಗೆ ಯೋಚನೆ ಮಾಡ್ತಿದ್ದೀರಲ್ಲ ಸಿದ್ಧಾರ್ಥ ಅವರೇ ಅಂತ ಹೇಳಿದ ತಕ್ಷಣ ಮತ್ತೆ ಶಾಕಾಗಿ ಸಿದ್ದು ಹಾಗೆ ಡಾಕ್ಟ್ರ್ ಮುಖನ ನೋಡ್ತಾ ಇರ್ತಾನೆ. ನೋಡಿ, ಆದಷ್ಟು ಬೇಗ ಅವಳಿಗೆ ಸರ್ಜರಿನ ಮಾಡಿಸ್ಲೇಬೇಕು, ನೆಕ್ಸ್ಟ್ ವೀಕ್ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಬನ್ನಿ, ನಾನು ಬರ್ತೀನಿ ಅಂತ ಹೇಳಿ ಹೊರಟೋಗ್ತಾ ಇದ್ದರೆ ಸಿದ್ದು ಮಾತ್ರ ಅದನ್ನೇ ನೆನಪಿಸ್ಕೊಂಡು ತುಂಬ ಕಣ್ಣೀರಾಗ್ತಾ ಇರ್ತಾನೆ. ಹಾಗೆ ದೀಪು ಜೊತೆ ಇದ್ದಿದ್ದ ಪ್ರತಿ ದಿನಗಳನ್ನು ನೆನಪಿಸ್ಕೊಂಡು ಕಣ್ಣೀರು ಹಾಕೊಂಡು ಯೋಚನೆ ಮಾಡಿಕೊಂಡು ಕೂತ್ಕೊಂಡು ಬಿಡ್ತಾನೆ. ಹಾಗೆ ಕಣ್ಣೀರು ಹಾಕೊಂಡು ದೀಪನ ನೆನಪಿಸ್ಕೊಂಡು ಕೂತಿರ್ಬೇಕಾದ್ರೆ ಅಲ್ಲಿ ದೀಪು ಓಡ್ ಬಂದ್ಬಿಡ್ತಾಳೆ. ಸಿದ್ದು ಫ್ರೆಂಡ್ ಏನಾಗಿದೆ, ಏನಕ್ಕೆ ಅಳ್ತಿದ್ದೀರಾ ಅಂತ ಅನ್ಬೇಕಾದ್ರೆ ಕಣ್ಣೊರೆಸ್ಕೊಂಡು ಏನೂ ಇಲ್ಲ ಪುಟ್ಟ, ಸ್ವಲ್ಪ ಧೂಳಿತ್ತು ಅಂತ ಹೇಳ್ತಾ ಇರ್ತಾನೆ. ನನಗೇನಾದರೂ ಕಾಯಿಲೆ ಇದೆಯಾ ಅಂತ ಅಂದಾಗ, ಅಯ್ಯೋ ಪುಟ್ಟ ನಿನಗೇನು ಇಲ್ಲ ಆಯಿತಾ, ನೀನು ಸೂಪರ್ ಗರ್ಲ್ ಆಯಿತಾ, ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಇದೆಯಾ, ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ. ಹಾಗೆ ದೀಪು ಕೇಳ್ತಾ ಇರ್ತಾಳೆ, ನನಗೆ ಮಾತ್ರ ಚೆಕಪ್ ಎಲ್ಲ ಮಾಡ್ತಾ ಇದ್ದೀರಲ್ಲ, ಮನೇಲಿರೋರು ಯಾರಿಗೂ ಸಹ ಮಾಡ್ತಾ ಇಲ್ಲ ಯಾಕೆ ಅಂತ ಅನ್ಬೇಕಾದ್ರೆ, ನೀನು ಪುಟ್ಟ ಹುಡುಗಿ ಅಲ್ವಾ ಪುಟ್ಟ, ಹಾಸನಿಂದ ಬರಬೇಕಾದ್ರೆ ಬಿದ್ದುಬಿಟ್ಟಿದ್ಯಲ್ಲ, ಅದಕ್ಕೆ ಸ್ವಲ್ಪ ವೀಕ್ ಆಗಿದೆಯಾ, ಸ್ಟ್ರಾಂಗ್ ಆಗಲಿ ಅಂತ ಈ ಥರ ಮೆಡಿಸನ್ ಎಲ್ಲ ಡಾಕ್ಟರ್ ಬರೀತಿದ್ದಾರೆ ಅಷ್ಟೇ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾನೆ. ಅವಾಗ ದೀಪು ಹೇಳ್ತಾ ಇರ್ತಾಳೆ, ಜ್ವರ ಬಂದಾಗೆಲ್ಲ ಸುಸ್ತು ಬೇಗನೆ ಹೊರಟೋಗ್ತಿತ್ತು ಫ್ರೆಂಡ್ಸ್, ಆದರೆ ಈ ಸುಸ್ತು ತುಂಬ ಬೇರೆ ಥರ ಅನ್ನಿಸ್ತಾ ಇದೆ ನನಗೆ, ಸುಸ್ತು ಕಡಿಮೆನೇ ಆಗಲ್ಲ ಅಂತ ಅಂದಾಗ ಏನು ಮಾತಾಡೋಕ್ಕಾಗದೆ ಮೌನಿಯಾಗಿ ಸಿದ್ದು ಈ ಕಡೆ ದೀಪು ಮುಖನ ನೋಡ್ತಾ ಇರ್ತಾನೆ. ಹಾಗೆ ದೀಪು ಹೇಳ್ತಾ ಇರ್ತಾಳೆ, ಅದೇನೋ ಗೊತ್ತಿಲ್ಲ, ಯಾವಾಗಲೂ ನನ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಚೆಕಪ್ ಮಾಡಿಸ್ತೀರಾ, ದೊಡ್ಡ ದೊಡ್ಡ ಮಿಷನ್ಗಳಲ್ಲೆಲ್ಲ ಇರಿಸಿ ಚೆಕಪ್ ಮಾಡಿಸ್ತೀರಾ, ನನಗೆ ಎಷ್ಟು ಭಯ ಆಗುತ್ತೆ ಗೊತ್ತಾ ಸಿದ್ದು ಫ್ರೆಂಡ್ ಅಂತ ಹೇಳ್ಬೇಕಾದ್ರೆ, ನೋಡು ಕಂದ ನೀನು ಭಯ ಪಡಬೇಡ, ಯಾವಾಗಲೂ ನಿನ್ನ ಸಿದ್ದು ಫ್ರೆಂಡು ಜೊತೆಲಿರ್ತೀನಿ, ನಾನು ಜೊತೆಲಿರೋರ್ಗು ನೀನು ಭಯ ಪಡಬೇಡ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ದೀಪು ಹೇಳ್ತಾ ಇರ್ತಾಳೆ, ಸಿದ್ದು ಫ್ರೆಂಡ್ ನಿಜ ಹೇಳಿ ನನಗೇನಾದರೂ ದೊಡ್ಡ ಕಾಯಿಲೆ ಇದೆ ಅಂತ ಅಂತ ಕೇಳ್ತಿರ್ಬೇಕಾದ್ರೆ ಶಾಕಾಗಿ ಆಶ್ಚರ್ಯದಿಂದ ದೀಪು ಮುಖನ ನೋಡ್ತಾ ಇರ್ತಾನೆ. ಯಾಕೆ ಪುಟ್ಟ ಈ ರೀತಿ ಎಲ್ಲ ಹೇಳ್ತಾ ಇದೆಯಾ ಅನ್ಬೇಕಾದ್ರೆ, ಯಾಕೆಲ್ಲ ಫ್ರೆಂಡ್ ಈ ರೀತಿ ನನಗೆ ಅನ್ನಿಸ್ತು ಅದಕ್ಕೆ ಕೇಳಿದೆ ಅಂತ ಅಂದಾಗ, ಈ ರೀತಿ ಎಲ್ಲ ಹೇಳ್ಬಾರ್ದು ಆಯಿತಾ, ನೀನು ತುಂಬ ಸ್ಟ್ರಾಂಗ್ ಗರ್ಲು, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಬೇಕಾದ್ರೆ ಹೌದಾ ಫ್ರೆಂಡ್ ಅಂತ ಕೇಳ್ತಾ ಇರ್ತಾಳೆ. ಹಾಗಾದರೆ ನೀನು ನನ್ನ ಜೊತೆ ಯಾವಾಗಲೂ ಇರ್ತೀಯ ಫ್ರೆಂಡ್ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಸಮಾಧಾನ ಮಾಡ್ತಾ ಇರ್ತಾನೆ.
ಹಾಗೆ ದೀಪು ಹೇಳ್ತಾ ಇರ್ತಾಳೆ, ನೀವು ಯಾವಾಗಲೂ ನನ್ನ ಜೊತೆ ಇರಬೇಕು ಫ್ರೆಂಡ್, ನೀವಿದ್ದರೆ ನನಗೆ ಏನು ತೊಂದರೆ ಆಗಲ್ಲ, ನಿಮ್ಮನ್ನು ನಾನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತೀನಿ, ಅದೆಷ್ಟು ಅಂತ ಅಂದರೆ ಅಪ್ಪ ಮಗಳನ್ನ ಇಷ್ಟಪಡ್ತಾರಲ್ಲ ಅಷ್ಟು ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತೀನಿ ಅಂತ ಅಂದಾಗ ಸಿದ್ದು ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಆಗ ಸಿದ್ದುನು ಸಹ ಹೇಳ್ತಾ ಇರ್ತಾನೆ, ನಾನು ಅಷ್ಟೇ ಪುಟ್ಟ ನಿನ್ನನ್ನು ತುಂಬ ಪ್ರೀತಿ ಮಾಡ್ತೀನಿ ಅಂದಾಗ, ತುಂಬ ಅಂದರೆ ಎಷ್ಟು ಫ್ರೆಂಡ್ ಅಂತ ಕೇಳಬೇಕಾದ್ರೆ, ತುಂಬ ಅಂದರೆ ತುಂಬ, ಹಂಗಂದ್ರೆ ಎಷ್ಟು ಹೇಳೋಕ್ಕಾಗುತ್ತೆ ಅಂದಾಗ ಆಕಾಶದಷ್ಟು ಅಂತ ಹೇಳ್ಬೇಕು ಫ್ರೆಂಡ್. ಯಾಕೆ ಗೊತ್ತಾ, ಆಕಾಶ ಎಷ್ಟು ದೂರ ಹೋದರೂ ಸಹ ಮುಗಿಯೋದೇ ಇಲ್ವಂತೆ, ಹಾಗೆ ಅಲ್ವಾ ನಿಮ್ಮ ಪ್ರೀತಿನೂ ಅಷ್ಟೇ, ನಾನು ಎಷ್ಟು ದೂರ ಹೋದರೂ ಅದು ಮುಗಿಬಾರ್ದು ಅಂತ ಅಂದಾಗ ಏನು ಮಾತಾಡೋಕ್ಕಾಗದೆ ಮತ್ತೆ ಸಿದ್ದು ಶಾ ಈ ಕಡೆ ದೀಪು ಮುಖನ ನೋಡ್ತಾ ಇರ್ತಾನೆ. ಹಾಗೆ ದೀಪು ಹೇಳ್ತಾ ಇರ್ತಾಳೆ, ಅಮ್ಮ ಯಾವಾಗಲೂ ಕತೆ ಹೇಳ್ಬೇಕಾದ್ರೆ ಹೇಳ್ತಿದ್ರು ಫ್ರೆಂಡ್ಸ್, ಅಪ್ಪನ ಪ್ರೀತಿ ಆಕಾಶದಷ್ಟಂತೆ, ಅಮ್ಮನ ಪ್ರೀತಿ ನಕ್ಷತ್ರಗಳನ್ನು ಏಳ್ಸೋಕ್ಕಾಗ್ದಷ್ಟಂತೆ ಪ್ರೀತಿ ಕೊಡ್ತಾರಂತೆ ಅಂತ ಹೇಳ್ತಾ ಇದ್ರು ಅಂತ ಹೇಳ್ಬೇಕಾದ್ರೆ ತುಂಬ ಖುಷಿಯಿಂದ ದೀಪು ಮುಖನ ನೋಡ್ತಾ ಇರ್ತಾನೆ. ನೋಡು ಫ್ರೆಂಡ್, ನನಗೆ ವಯಸ್ಸಾದರೂ ಅಷ್ಟೇ ಮುದುಕಿ ಆದರೂ ಅಷ್ಟೇ, ನಾನಂತೂ ನಿನ್ನನ್ನು ಬಿಟ್ಟು ಹೋಗಲ್ಲ, ಯಾವಾಗಲೂ ನಿನ್ನ ಜೊತೆಲೇ ಇರ್ತೀನಿ, ನಿನ್ನ ಜೊತೆ ನಾನು ಸರ್ಕಸ್ ಆಡಬೇಕು, ಹಾಗೆ ನಿನ್ನ ಹೆಗ್ಲ ಮೇಲೆ ಕೂತ್ಕೊಂಡು ಬೆಟ್ಟದ ತುದಿಯಲ್ಲಿ ಸೂರ್ಯ ಮುಳುಗೋದನ್ನು ನಾನು ನೋಡಬೇಕು, ಹಾಗೆ ನನ್ನ ಹಳ್ಳಿ ಫ್ರೆಂಡ್ಸ್ಗೆಲ್ಲರಿಗೂ ಸಹ ಇವರೇ ನನ್ನ ಅಪ್ಪ ಅಂತ ನಾನು ತೋರಿಸ್ಬೇಕು ಅಂತ ಅಂದಾಗ ಸಿದ್ದು ದೀಪನ ಹಣೆಗೆ ಮುತ್ಕೊಡ್ತಾ ಇರ್ತಾನೆ. ಮುತ್ಕೊಟ್ಟು ಹಾಗೆ ಯೋಚನೆ ಮಾಡ್ತಾ ಇರ್ತಾನೆ, ಅನ್ಫಾರ್ಚುನೇಟ್ಲಿ ತುಂಬ ಪ್ರಾಬ್ಲಮ್ ಇದೆ, ಇವರಿಗೆ ಸರ್ಜರಿ ಆಗಲೇಬೇಕು ಅಂತ ಡಾಕ್ಟ್ರ್ ಹೇಳಿದ ಮಾತನ್ನ ನೆನಪಿಸ್ಕೊತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಶಾರದಾ, ನೀನು ಮದುವೆ ಆಗಲೇಬೇಕು ಸಿದ್ದು ಸರ್, ನೀವಿಲ್ಲ ಮದುವೆ ಆಗಲಿಲ್ಲ ಅಂದರೆ ನಾನು ದೀಪು ಮನೆ ಬಿಟ್ಟು ಹೋಗ್ತೀವಿ ಅಂತ ಹೇಳಿದ್ದೆಲ್ಲ ಮಾತು ನೆನಪಿಸ್ಕೊಂಡು ತುಂಬ ಅಂದರೆ ತುಂಬ ಒಳ್ಳೊಳಗೆ ಸಂಕಟ ಪಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಯೋಚನೆ ಮಾಡ್ತಾ ಇರ್ತಾನೆ, ಅಲ್ಲ ನಾನು ಮದುವೆ ಆಗಲ್ಲ ಅಂತ ಹೇಳಿದ್ಕೆ ಅದೇ ಕಾರಣ ಇಟ್ಕೊಂಡು ಶಾರದವರು ದೀಪನ ಕರ್ಕೊಂಡು ಹೋಗಿದ್ರು ಹೋಗ್ಬೋದು, ಏಕೆಂದರೆ ದೀಪು ಕಂಡೀಷನ್ ಬೇರೆ ಸೀರಿಯಸ್ ಆಗಿದೆ, ಅವರೇನಾದರೂ ಕರ್ಕೊಂಡು ಹೋದರೆ ದೀಪುಗೆ ಆಪ್ರೇಷನ್ ಮಾಡ್ಸೋಕ್ಕೆ ತುಂಬ ಖರ್ಚು ಬೇಕಾಗುತ್ತೆ, ಅವ್ರು ಎಲ್ಲಿ ಅಂತ ಮಾಡ್ತಾರೆ, ಏನೇ ಆಗಲಿ ನಾನು ಮದುವೆಗೆ ಒಪ್ಕೋತೀನಿ, ಈ ಕಡೆ ಶಾರದವರು ಮಾತನ್ನ ನಾನು ಉಳಿಸ್ಕೊಂಡೆ ಉಳಿಸ್ಕೋತೀನಿ, ದೀಪು ನನಗೆ ತುಂಬ ಇಂಪಾರ್ಟೆಂಟು, ಅವಳಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳ್ಬೇಕಾದ್ರೆ ಅಷ್ಟೊತ್ತಿಗೆ ಕೈ ಹಿಡ್ಕೊಂಡು ದೀಪು ಕೇಳ್ತಾ ಇರ್ತಾಳೆ, ಯಾಕೆ ಫ್ರೆಂಡ್ ಡಲ್ಲಾಗಿದ್ದೀರಾ, ತುಂಬ ತಲೆ ನೋವ್ತಿದ್ಯಾ ಅಂದಾಗ ಹಾಗೇನಿಲ್ಲ ಪುಟ್ಟ ಅಂತ ಹೇಳ್ತಾ ಇರ್ತಾನೆ. ಬನ್ನಿ ಫ್ರೆಂಡ್ಸ್, ತುಂಬ ತಲೆನೋವಾದರೆ ನಾನು ಮಸಾಜ್ ಮಾಡ್ತೀನಿ ಅಂದಾಗ ಬೇಡ ಪುಟ್ಟ ಅನ್ಬೇಕಾದ್ರೆ ಅಮ್ಮ ನನಗೆ ಇದೇ ರೀತಿ ಮೆಸೇಜ್ ಮಸಾಜ್ ಮಾಡ್ತಾಯಿದ್ಲು, ನಾನು ಸಹ ಮಾಡ್ತೀನಿ ಬನ್ನಿ ಅಂತ ಅಂದ್ಬಿಟ್ಟು ಈ ಕಡೆ ಕೂರಿಸ್ಕೊಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ದೀಪು ಪುಟ್ಟ ಮಸಾಜ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ಮನೆಯವ್ರ ಹತ್ರ ಮಾತಾಡಬೇಕು ಅಂತ ಬರ್ತಾ ಇದ್ರೆ ಎಲ್ಲರೂ ಸಹ ಹಾಲಲ್ಲಿ ಕೂತಿರ್ತಾರೆ. ಬಂದಾಗ ಈ ಕಡೆ ಮುರಳಿ ಕೇಳ್ತಾ ಇರ್ತಾನೆ, ಸಿದ್ದು ಇವಾಗ ಹೇಗಿದೆ ಆರೋಗ್ಯ ಅಂದಾಗ ಚೆನ್ನಾಗಿದೆ ಡ್ಯಾಡ್ ಅಂತ ಹೇಳ್ತಿರ್ಬೇಕಾದ್ರೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂದಾಗ ವಿಮಲ ಹೇಳ್ತಾ ಇರ್ತಾಳೆ, ಏನಾದರೂ ತೊಂದರೆನ ಸಿದ್ದು ಅಂತ ಕೇಳ್ತಾ ಇರ್ತಾಳೆ. ತೊಂದರೆ ಏನಿಲ್ಲ, ನಾನಿವತ್ತು ಈ ಮದುವೆಗೆ ಒಪ್ಕೊಂಡಿದ್ದೀನಿ ಅಂತ ಅಂದಾಗ ಎಲ್ಲರಿಗೂ ಒಂದು ಕ್ಷಣ ಶಾಕ್ ಆಗಿಬಿಡುತ್ತೆ. ಹಾಗೆ ಶಾಕಾಗಿ ಆಶ್ಚರ್ಯದಿಂದ ಸಿದ್ದು ಮುಖನ ನೋಡ್ತಾ ಇದ್ದರೆ ಎಲ್ಲರೂ ಯಾಕೆ ಹಿಂಗೆ ನೋಡ್ತಾ ಇದ್ದೀರಾ, ಏನಾಯಿತು ಅಂತ ಸಿದ್ದು ಕೇಳ್ತಾ ಇರ್ತಾನೆ. ಆಗ ಮುರಳಿ ಹೇಳ್ತಾನೆ, ಅಲ್ಲ ನೀನು ಹೇಳ್ತಾ ಇರೋದು ಭ್ರಮೆನ ನಿಜನ ಅಂತ ಒಂದು ಕ್ಷಣ ಎಲ್ಲರಿಗೂ ಶಾಕ್ ಆಯಿತು ಅಂತ ಅಂದಾಗ ನಾನು ಸುಳ್ಳೇನು ಹೇಳ್ತಾ ಇಲ್ಲ, ನಿಜನೇ ಹೇಳ್ತಾ ಇದ್ದೀನಿ, ನಾನು ಈ ಮದುವೆಗೆ ಒಪ್ಕೊಂಡಿದ್ದೀನಿ ಅಂತ ಅಂದಾಗ ತುಂಬ ಅಂದರೆ ತುಂಬ ಮನೆಯವರೆಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಆ ಕಡೆ ಶಾರದಾ ಮುಖ ನೋಡಿದಾಗ ಅವಳು ತುಂಬ ಖುಷಿ ಪಡ್ತಾ ಇದ್ರೆ ಜ್ಯೋತಿಕಾ ಮಾತ್ರ ತುಂಬ ಎಕ್ಸೈಟಿಂದ ಕುಣಿದಾಡ್ತಿರ್ತಾಳೆ. ಪಾರಿಜಾತವಂತೂ ಕೇಳಲೇಬಾರ್ದು, ಆ ರೀತಿ ಆಶ್ಚರ್ಯದಿಂದ ಸಿದ್ದು ಮುಖ ನಾನು ನೋಡ್ತಿರ್ಬೇಕಾದ್ರೆ ವಿಮಲನಿಗೂ ತುಂಬ ಖುಷಿ ಆಗ್ತಿರುತ್ತೆ. ಆಗ ಶಾರದನ ಕರೆದು ಸ್ವೀಟ್ ತರಕ್ಕೆ ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಶಾರದಾ ಸ್ವೀಟ್ ತರಕ್ಕೆ ಹೋಗ್ತಾ ಇರಬೇಕಾದ್ರೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನನಗಂತೂ ನಂಬಕ್ಕೆ ಆಗ್ತಿಲ್ಲ, I can't believe this, ತುಂಬ ಅಂದರೆ ತುಂಬ ಎಕ್ಸೈಟ್ಮೆಂಟ್ ಇದೆ, ಇದನ್ನು ಯಾವ ರೀತಿ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ ಸಿದ್ದು ಅಂತ ಕುಣಿತಾ ಇರ್ತಾಳೆ. ಹಾಗೆ ಮೇಲೆ ಹೇಳ್ತಾ ಇರ್ತಾಳೆ, ಇಂಥ ಸಿಹಿಯಾದ ಸುದ್ದಿನ ಸಿಹಿ ತಿಂದೆ ನಾವು ಎಲ್ಲರಿಗೂ ಹಂಚೋಣ ಅಂತ ಅಂದ್ಬಿಟ್ಟು ಬನ್ನಿ ಅಂತ ಅಂದ್ಬಿಟ್ಟು ಶಾರದನ ಹತ್ರ ಸ್ವೀಟ್ ತೊಗೊಂಡು ಈ ಕಡೆ ಸಿದ್ದನಿಗೂ ತಿನ್ನಿಸ್ತಾಳೆ, ಹಾಗೆ ಜ್ಯೋತಿಕನಿಗೂ ತಿನ್ನಿಸ್ದಾಗ ಎಲ್ಲರೂ ತುಂಬ ಖುಷಿಯಿಂದ ಕುಣಿತಾ ಇರ್ತಾರೆ. ಅಷ್ಟೊತ್ತಿಗೆ ಖುಷಿಯಿಂದ ಎಕ್ಸೈಟ್ಮೆಂಟ್ ಇರಬೇಕಾದ್ರೆ ಈ ಕಡೆ ಪಾರಿಜಾತ ಎಲ್ಲರಿಗೂ ಸ್ವೀಟ್ನ ಕೊಡು ಅಂತ ಅಂದಾಗ ಜ್ಯೋತಿಕಾ ಪ್ರತಿಯೊಬ್ಬರಿಗೂ ಹೋಗಿ ಸ್ವೀಟ್ ಕೊಡ್ತಾ ಇರ್ತಾಳೆ. ಆಗ ತಾತನ ಹತ್ರ ಹೋಗ್ತಿರ್ಬೇಕಾದ್ರೆ ನನಗೆ ಎರಡು ಸ್ವೀಟ್ ಬೇಕು, ಒಂದು ಮೊಮ್ಮಗನ ಮದುವೆ ಫಿಕ್ಸ್ ಆಗಿದ್ದಕ್ಕೆ, ಇನ್ನೊಂದು ಮೊಮ್ಮಗಳ ಮದುವೆ ಫಿಕ್ಸ್ ಆಗಿದ್ದಕ್ಕೆ,
ಸ್ವೀಟ್ ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಮಾವ ಜಾಸ್ತಿ ತೊಗೋಬಾರ್ದು ಅಂತ ಅಂದಾಗ ಸರಿ ಅಮ್ಮ ಆಯಿತು ಒಂದೇ ತೊಗೋತೀನಿ ಅಂತ ತೊಗೋತಾ ಇರ್ತಾನೆ. ಪ್ರತಿಯೊಬ್ಬರು ಸ್ವೀಟ್ ತೊಗೋಬೇಕಾದ್ರೆ ಜ್ಯೋತಿಕಾ ಶಾರದನ ಹತ್ರ ಹೋಗ್ಬಿಟ್ಟು ಹಾಗೆ ಗುರಾಯಿಸ್ಕೊಂಡು ನೀನು ಸ್ವೀಟ್ ತಗೋ ಅಂತ ಹೇಳ್ತಾ ಇರ್ತಾಳೆ. ಆದರೆ ಶಾರದಾ ಮಾತ್ರ ತುಂಬ ಖುಷಿಯಿಂದ ಸ್ವೀಟ್ನ ತೊಗೊಂಡೇ ಬಿಡ್ತಾಳೆ. ದೀಪು ಹತ್ರ ಹೋಗ್ಬಿಟ್ಟು ತಗೋ ಅಂತ ಅಂದಾಗ ದೀಪು ಕಣ್ಣೀರು ಹಾಕ್ಕೊಂಡು ಹಾಗೆ ಹಲ್ಸ್ಕೊಂಡು ಹೋಗೇ ಬಿಡ್ತಾಳೆ. ಈ ಕಡೆ ಸಿದ್ಧರಿಗೆ ಮಾತ್ರ ತುಂಬ ಅಂದರೆ ತುಂಬ ಬೇಜಾರಾಗ್ತಿರುತ್ತೆ. ಹೋದ್ರೆ ಅವಳು ಹೋಗ್ಲಿ ಅಂತ ಅಂದ್ಬಿಟ್ಟು ತನ್ನ ಪಾಟಿಗೆ ತಾನು ತನ್ನ ಖುಷಿನ ಎಕ್ಸೈಟ್ಮೆಂಟಿಂದ ಈ ಕಡೆ ಜ್ಯೋತಿಕಾ ಹಂಚ್ಕೋತಾ ಇರ್ತಾಳೆ. ಆಗ ತನ್ನ ಮನಸ್ಸಲ್ಲಿ ಸಿದ್ದು ಹೇಳ್ಕೊತಾ ಇರ್ತಾನೆ, ನಾನು ಪ್ರೀತಿಸಿದ ದೇವತೆ ನಮ್ಮ ಮನೇಲೇ ಇದ್ದಾಳೆ, ಅವ್ರ ಜೊತೆ ನಾನು ಖುಷಿಯಾಗಿ ಜೀವನ ಪೂರ್ತಿ ಇರಬೇಕು ಅಂತ ಆಸೆ ಪಟ್ಟೆ. ಆದರೆ ವಿಧಿಯಾಟ ಏನಿತ್ತೋ ನನಗಂತೂ ಗೊತ್ತಿಲ್ಲ, ಇವ್ರು ಬೇರೆ ಯಾರೋ ಕೊರಳಿಗೆ ನಾನು ತಾಳಿ ಕಟ್ಟೋ ಪರಿಸ್ಥಿತಿ ಬಂದಿದೆಯಲ್ಲ, ನಾನೊಬ್ಬ ದೊಡ್ಡ ಫೂಲ್ ಅಂತ ನನಗೆ ಅನಿಸ್ತಿದೆ ಅಂತ ಬೇಜಾರು ಮಾಡ್ಕೋತಾ ಇರ್ತಾನೆ. ಹಾಗೆ ತಾತ ಹೇಳ್ತಿರ್ತಾರೆ, ಹಾಗಾದರೆ ಮದುವೆ ಕಾರ್ಯನ ನಾವು ಮುಂದುವರಿಸ್ಬೋದಾ ಅಂತ ಅಂದಾಗ ಹ್ಞೂ ಅಪ್ಪ ಮುಂದುವರಿಸಿ ಅಂತ ವಿಮಲ ಹೇಳ್ಬೇಕಾದ್ರೆ ಈ ಕಡೆ ಸುಮಿತ್ರನು ಸಹ ತುಂಬ ಖುಷಿಯಿಂದ ಹೌದು ಮಾವ, ಇನ್ಮೇಲೆ ನಾವು ಸ್ಟಾರ್ಟ್ ಮಾಡ್ಕೊಳ್ಳೋಣ, ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ, ಮದುಮಗಳಿಗೆ ಶಾಪಿಂಗ್ ಮಾಡಬೇಕು, ಮದುಮಗನಿಗೆ ಬಾಸಿಂಗ ಕಟ್ಟಬೇಕು, ಎಷ್ಟೆಲ್ಲ ಕೆಲಸ ಇದೆ, ಚೌಟ್ರಿ ಬುಕ್ ಮಾಡಬೇಕು, ಅಡುಗೆಯವ್ರಿಗೆ ಹೇಳಬೇಕು, ಅದು ಇದು ಅಂತ ಅನ್ಬೇಕಾದ್ರೆ ಮುರಳಿ ಹೇಳ್ತಾ ಇರ್ತಾನೆ, ಅಕ್ಕ ನೀವು ಟೆನ್ಷನ್ ತೊಗೋಬೇಡಿ ಆಯಿತಾ, ಎಲ್ಲ ನಾನು ನೋಡ್ಕೋತೀನಿ ಅಂತ ಅಂದಾಗ ಸರಿ ಅಂತ ಖುಷಿ ಪಡ್ತಾ ಇರ್ತಾರೆ. ಆದರೆ ಈ ಕಡೆ ವಿಮಲ ಹೇಳ್ತಾ ಇರ್ತಾಳೆ, ನೋಡು ಮದುವೆದು ಹೆಣ್ಣು ಗಂಡು ಜವಾಬ್ದಾರಿ ನಿಂದು ಆಯಿತಾ ಶಾರದಾ, ಯಾವುದೇ ತೊಂದರೆ ಆಗ್ದಂಗೆ ಈ ಮದುವೆ ಕಾರ್ಯನ ನೀನು ಮುಂದೆ ನಿಂತು ನೆರವೇರಿಸ್ಕೊಡ್ಬೇಕು ಅಂತ ಈ ಕಡೆ ಶಾರದಾಗೆ ಹೇಳ್ತಿರ್ಬೇಕಾದ್ರೆ ಶಾರದಾ ಮಾತ್ರ ತುಂಬ ಖುಷಿಯಿಂದ ಸರಿ ಅಂತ ಒಪ್ಕೋತಾಳೆ. ಆದರೆ ಈ ಕಡೆ ಸಿದ್ದು ಮಾತ್ರ ಮನಸ್ಸಲ್ಲೇ ತುಂಬ ಬೇಜಾರಿಟ್ಕೊಂಡು ಸರಿ ನಾನು ರೆಸ್ಟ್ ಮಾಡ್ತೀನಿ, ನೀವು ಸ್ವಲ್ಪ ಯೋಚನೆ ಮಾಡಿಕೊಂಡು ಏನಾದರೂ ಮಾಡಿ ಅಂತ ಹೋಗ್ತಿರ್ಬೇಕಾದ್ರೆ ಶಾರದಾನ ಮಾತ್ರ ನೋಡಿಕೊಂಡು ತುಂಬ ಬೇಜಾರಿಂದ ರೂಮ್ ಕಡೆ ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ರೂಮಿಗೆ ಬಂದ್ಬಿಟ್ಟು ಸಿದ್ದು ಬೇಜಾರಾಗಿ ಕೂತಿರ್ಬೇಕಾದ್ರೆ ಅಲ್ಲಿಗೆ ವಿಮಲ ಬರ್ತಾಳೆ. ವಿಮಲ ಬಂದ್ಬಿಟ್ಟು ತುಂಬ thanks ಕಣೋ, ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ, ಅಂತೂ ಇಂತೂ ಮದುವೆಗೆ ಒಪ್ಪಿದಲ್ಲ, ನನ್ನ ಆಸೆ ಅಂತ ಒಪ್ಕೊಂಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಮಾತ್ರ ಬೇಜಾರಾಗಿ ಕೂತಿರ್ತಾನೆ. ಆಗ ಎದ್ದು ಹೋಗ್ತಿರ್ಬೇಕಾದ್ರೆ ನನಗೆ ಗೊತ್ತು ನೀನು ನಾನು ಹೇಳಿದ್ಕೆ ಒಪ್ಕೊಂಡಿಲ್ಲ, ಶಾರದಾ ಹೇಳಿದ ಕಾಲ ಒಪ್ಕೊಂಡಿದ್ದು ಅಂತ ಅಂದಾಗ ಸಿದ್ದು ಬೇಜಾರು ಮಾಡಿಕೊಂಡು ಅಮ್ಮನ ಮುಖನ ನೋಡ್ತಾ ಇರ್ತಾನೆ. ಏನೋ ಅಂತೂ ಇಂತೂ ನೀನು ಮನೆಗೆ ಒಳ್ಳೇದಾಗ ರೀತಿ ನಡ್ಕೊಂಡಿದ್ಯಾ, ನನಗಂತೂ ಖುಷಿ ಆಗ್ತಿದೆ, ನಮ್ಮ ಅಣ್ಣನಿಗೆ ಮಾತು ಕೊಟ್ಟಂತೆ ನೀನು ಜ್ಯೋತಿಕನ ಮದುವೆ ಆಗ್ತಿದೆಯಲ್ಲ ಅದೇ ದೊಡ್ಡ ಖುಷಿ ಕಣೋ, ಅಂತೂ ಇಂತೂ ನಿನ್ನ ಲೈಫಲ್ಲಿ ಒಳ್ಳೇದಾಗುತ್ತೆ, ಜ್ಯೋತಿಕಾ ಬಂದಮೇಲೆ ಎಲ್ಲ ಸರಿಯಾಗುತ್ತೆ ಅಂತ ಹೇಳ್ಬೇಕಾದ್ರೆ ಸರಿ ಬಿಡು ಅಮ್ಮ, ನೀನು ಅಂದ್ಕೊಂಡಂಗೆ ಎಲ್ಲ ಆಯ್ತಲ್ಲ, ಇನ್ಮೇಲೆ ಖುಷಿಯಾಗಿರು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಆ ದೇವರು ನಿನ್ನನ್ನು ಜ್ಯೋತಿಕಾ ಹಣೆ ಬರದಲ್ಲಿ ಬರೆದಿದ್ರು ಅಂತ ಅನ್ಸುತ್ತೆ, ಎಲ್ಲ ಒಳ್ಳೇದಾಗುತ್ತೆ ಅಂದಾಗ ದೇವರು ಹಣೆ ಬರನ ಬರ್ದಿಲ್ಲ ಅಮ್ಮ, ನೀನು ಮತ್ತೆ ಮನೆಯವರು ಸೇರಿ ಬರ್ದಿದ್ದೀರಾ ಅಂತ ಅಂದಾಗ ವಿಮಲನಿಗೆ ತುಂಬ ಬೇಜಾರಾಗ್ತಿರುತ್ತೆ. ಯಾಕೆ ಸಿದ್ದು ಆ ರೀತಿ ಅಂದ್ಕೊಂಡಿದ್ದೀಯಾ, ನೀನು ಶಾರದನ್ ಮಾತ್ರ ಇಷ್ಟಪಟ್ಟೆ, ಶಾರದಾ ನಿನ್ನನ್ನು ಆ ದೃಷ್ಟಿಯಲ್ಲಿ ಯಾವತ್ತೂ ನೋಡಿಲ್ಲ ಕಣೋ, ನೀವು ಮದುವೆ ಆದರೆ ಇಬ್ಬರು ಚೆನ್ನಾಗಿರಲ್ಲ ಕಣೋ ಅಂತ ಹೇಳ್ತಾ ಇರ್ತಾಳೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ಹಾಗಾದರೆ ನೀನು ಶಾರದಾ ಹತ್ರ ಇದನ್ನೆಲ್ಲ ಮಾತಾಡಿದ್ರ ಅಂದಾಗ ಹೌದು, ಅವಳ ಅಭಿಪ್ರಾಯ ನಾನು ತಿಳ್ಕೊಂಡಿದ್ದೀನಿ, ಅವಳು ಖಂಡಿತ ಹೇಳಿದ್ಲು, ನನಗೆ ಯಾವ ರೀತಿ ಅವ್ರ ಮೇಲೆ ಭಾವನೆ ಇಲ್ಲ ಅಂತ ಅಂದ್ಲು. ನೋಡು, ನಾವು ಇಷ್ಟಪಡೋಕ್ಕಿಂತ ನಮ್ಮನ್ನು ಯಾರು ಜಾಸ್ತಿ ಇಷ್ಟಪಡ್ತಾರೋ ಅವ್ರನ್ನ ಮದುವೆ ಆದರೆ ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀವಿ ಅಂತ ಹೇಳ್ತಾ ಇರ್ತಾಳೆ. ನೋಡು, ಜ್ಯೋತಿಕಾಗೆ ನೀನಂದರೆ ಪ್ರಾಣ ಕಣೋ, ಅವಳು ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ ಕಣೋ, ದಯವಿಟ್ಟು ಅವಳಿಗೆ ಈ ರೀತಿ ಅನ್ಯಾಯನ ಮಾಡಬೇಡ, ಅವಳ ಮೇಲೆ ನಿನಗೆ ಭಾವನೆ ಇಲ್ದಲೇ ಇರ್ಬೋದು, ಮದುವೆ ಆದಮೇಲೆ ಎಲ್ಲ ಸರಿ ಹೋಗುತ್ತೆ, ನನ್ನ ಮಾತು ಕೇಳು, ಇವಾಗ ನನ್ನ ಮಾತು ನಿನಗೆ ತಪ್ಪಾಗಿ ಅನ್ನಿಸ್ಬೋದು ಅಂತ ಹೇಳ್ತಾ ಇರ್ತಾಳೆ.
ಪ್ಲೀಸ್ ಕಣೋ, ಲವಲವಿಕೆತೆಯಿಂದ ಇರು, ಈ ರೀತಿ ಡಲ್ಲಾಗಿರಬೇಡ ಅಂದಾಗ ಸರಿಯಮ್ಮ ನೀನು ಹೇಳ್ದಂಗೆ ಆಗಲಿ, ಆದರೆ ನನ್ನೊಂದು ಮಾತು ನಡೆಸ್ಕೊಡ್ಬೇಕು ಅಂತ ಕೇಳ್ತಿರ್ಬೇಕಾದ್ರೆ ಏನು ಅಂತ ಕೇಳ್ತಾ ಇರ್ತಾಳೆ. ನೋಡು, ನನ್ನಿಂದಾಗಿ ಶಾರದಾ ಮತ್ತು ದೀಪು ಮನೆ ಬಿಟ್ಟು ಹೋಗಬಾರ್ದು ಅಮ್ಮ, ಪ್ಲೀಸ್ ಅದೊಂದ ನೀನು ನೆರವೇರಿಸ್ಕೊಡ್ಲೇಬೇಕು. ಶಾರದಾ ದೀಪು ಈ ಮನೇಲೇ ಇರಬೇಕು, ಅವರಿಗೆ ಬೇರೆ ಯಾರೂ ಇಲ್ಲಮ್ಮ, ದೀಪುಗೆ ಭವಿಷ್ಯ ಬೇಕಲ್ವಾ, ಪ್ಲೀಸ್ ಒಪ್ಕೊ ಅಂತ ಅಂದಾಗ ವಿಧಿ ಇಲ್ದಲ್ಲೇ ವಿಮಲಾ ಒಪ್ಕೋತಾಳೆ. Thanks ಅಂತ ಹೇಳ್ಬಿಟ್ಟು ಸಿದ್ದು ಹೊರಟೋಗ್ತಿರ್ಬೇಕಾದ್ರೆ ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ಶಾರದಾ ಮನೇಲೇ ಇದ್ದರೆ ಯಾವ ರೀತಿ ಅವನು ಸಂಸಾರನ ಮಾಡ್ತಾನೋ ನನಗಂತೂ ಗೊತ್ತಿಲ್ಲ. ಪ್ರೀತಿಸಿದವಳು ಕಣ್ಮುಂದೆ ಇದ್ದರೆ ಈ ಕಡೆ ಮದುವೆ ಆದವಳನ್ನ ಯಾವ ರೀತಿ ಅವನು ನೋಡ್ಕೋತಾನೆ, ಇದು ನಿಜವಾಗ್ಲೂ ಇದು ಆಗೋ ಮಾತಾ? ಶಾರದಾ ಪಕ್ಕದಲ್ಲೇ ಇದ್ದರೆ ಖಂಡಿತ ಅವನು ಬದಲಾಗ್ತಾನ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.